ನಮಸ್ಕಾರ ಸ್ನೇಹಿತರೆ, VIRAJ YouTube ಚಾನಲ್ಗೆ ಸ್ವಾಗತ. ನನ್ನ ವಿಡಿಯೋಸ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಇಂದಿನ ವಿಡಿಯೋದಲ್ಲಿ ನಾವು ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು ಎಂಬ ಪಾಠದ ಮುಂದುವರಿದ ಭಾಗವನ್ನು ನಾವು ಅಭ್ಯಾಸ ಮಾಡೋಣ. ಹಿಂದಿನ ವಿಡಿಯೋದಲ್ಲಿ ನಾವು ಸರಳ ರೇಖೆಗಳ ವ್ಯವಸ್ಥೆಗಳ ಬಗ್ಗೆ ತಿಳ್ಕೊಂಡಿದ್ವಿ. ಸಮಾಂತರ ರೇಖೆಗಳು ಮತ್ತು ಛೇದಿಸುವ ರೇಖೆಗಳು ಮತ್ತು ಐಕ್ಯಗೊಳ್ಳುವ ರೇಖೆಗಳ ಅವುಗಳ ವ್ಯವಸ್ಥೆಗಳ ಬಗ್ಗೆ ನಾವು ತಿಳ್ಕೊಂಡಿದ್ವಿ. ಇಂದಿನ ವಿಡಿಯೋದಲ್ಲಿ ನಾವು ಅಭ್ಯಾಸ 3.1 ನಾವು ನೋಡೋಣ. 3.1ರಲ್ಲಿ ಮೊದಲನೇ ಪ್ರಶ್ನೆ ಏನಿದೆ ಅಂದರೆ, ಕೆಳಗೆ ನೀಡಿರುವ ಸಮಸ್ಯೆಗಳಿಗೆ ರೇಖಾತ್ಮಕ ಸಮೀಕರಣಗಳ ಜೋಡಿಗಳನ್ನು ರಚಿಸಿರಿ ಮತ್ತು ನಕ್ಷಾಕ್ರಮದಿಂದ ಅವುಗಳಿಗೆ ಪರಿಹಾರಗಳನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಈ ನಕ್ಷಾಕ್ರಮದಿಂದ ಪರಿಹಾರಗಳನ್ನು ಕಂಡುಹಿಡಿಯೋದನ್ನ ನಾವು ಅಭ್ಯಾಸದ ಕೊನೆಯಲ್ಲಿ ನಾವು ಏನು ಮಾಡೋಣ ತಿಳ್ಕೊಳ್ಳೋಣಂತೆ. ಈಗ ನಾವು ಏನು ಮಾಡೋಣ, ಎರಡನೇ ಪ್ರಶ್ನೆಯಲ್ಲಿರುವಂಥ ಸಮಸ್ಯೆಗಳನ್ನು ನಾವು ಏನು ಮಾಡೋಣ ಅಂದರೆ ಸಾಲ್ವ್ ಮಾಡೋಣ. ಎರಡನೇ ಪ್ರಶ್ನೆ ಏನಿದೆ ಅಂತಂದರೆ, a1 by a2, b1 by b2, c1 by c2 ಅನುಪಾತಗಳನ್ನು ಹೋಲಿಸುವ ಮೂಲಕ ಕೆಳಗಿನ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು ಪ್ರತಿನಿಧಿಸುವ ಸರಳ ರೇಖೆಗಳು ಒಂದು ಬಿಂದುವಿನಲ್ಲಿ ಛೇದಿಸುತ್ತವೆಯೇ, ಸಮಾಂತರವಾಗಿವೆಯೇ ಅಥವಾ ಐಕ್ಯಗೊಂಡಿವೆಯೇ ಎಂಬುದನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಈ ಎರಡನೇ ಮುಖ್ಯ ಪ್ರಶ್ನೆಯಲ್ಲಿ ಮೊದಲನೇ ಪ್ರಶ್ನೆ ಏನಿದೆ ಅಂತಂದರೆ, ಎರಡು ಸಮೀಕರಣ ಕೊಟ್ಟಿದ್ದಾರೆ. 5x - 4y + 8 = 0, 7x + 6y - 9 = 0 ಅಂತ ಹೇಳಿ ಅವರು ಮೊದಲನೇ ಪ್ರಶ್ನೆಯನ್ನು ಕೊಟ್ಟಿದ್ದಾರೆ. ಇದು ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗಳ ಸಾಮಾನ್ಯ ರೂಪದಲ್ಲಿದೆ. ಈಗ ಇಲ್ಲಿ ನೋಡಿ, a1 ಅಂದರೆ ಏನು ಬರುತ್ತೆ? 5 ಬರುತ್ತೆ. b1 ಅಂದರೆ -4 ಬರುತ್ತೆ. c1 ಅಂದರೆ +8. ಅದೇ ರೀತಿಯಾಗಿ a2 ಅಂದರೆ ಏನು ಬರುತ್ತೆ? 7 ಬರುತ್ತೆ. b2 ಅಂದರೆ ಏನು ಬರುತ್ತೆ? 6 ಬರುತ್ತೆ. c2 ಅಂದರೆ ಏನು ಬರುತ್ತೆ? -9 ಅಂತ ಬರುತ್ತೆ. ಈಗ ಫಾರ್ಮುಲಾ ಹಾಕಿ ನಾವು ಅಪ್ಲೈ ಮಾಡೋಣ. A1 by a2 is equal to b1 by b2 is equal to c1 by c2 ಅಂತ ನಾನು ಹೇಳ್ತೀನಿ. a1 ಅಂದರೆ ಏನು ಬಂತು ನಮಗೀಗ? 5 ಬಂತು. a2 ಅಂದರೆ ಏನು? 7. 5 divided by 7 is equal to b1 ಅಂದರೆ ಏನಿದೆ? -4 ಇದೆ. b2 ಅಂದರೆ ಏನಿದೆ? ಡಿವೈಡೆಡ್ ಬೈ 6 ಇದೆ. -4 divided by 6 is equal to c1 ಅಂದರೆ ಎಷ್ಟಿದೆ? 8 ಇದೆ. c2 ಅಂದರೆ ಏನಿದೆ? -9 ಇದೆ. ಈಗ ನೋಡಿ, 5 ಡಿವೈಡೆಡ್ ಬೈ 7, 2 2 4, 2 3 6, ಏನಾಗುತ್ತಿದು? -2 ಡಿವೈಡೆಡ್ ಬೈ 3 is equal to, ಇವ್ಯಾವುದು ಏನು ಈಕ್ವಲ್ ಇಲ್ಲ. ಅಂದರೆ ಏನು? A1 by a2 is not equal to b1 by b2 ಅಂತ ನಮಗಿಲ್ಲಿ ಆನ್ಸರ್ ಬಂತು. ಯಾವುದು ಈಕ್ವಲ್ ಇಲ್ಲ. a1 by a2 is not equal to b1 by b2 ಅಂತ ಬಂತು. ನಾನು ನಿಮಗೆ ಹಿಂದಿನ ವಿಡಿಯೋದಲ್ಲೇ ಹೇಳಿದ್ದೆ, a1 by a2 is not equal to b1 by b2. ಯಾವುದು ಸಮ ಇಲ್ಲದೆ ಇರೋದನ್ನು ನಾವು ಏನಂತ ಹೇಳ್ತೀವಿ? ಒಂದು ಬಿಂದುವಿನಲ್ಲಿ ಛೇದಿಸುತ್ತದೆ ಅಂತ ನಾವು ಹೇಳ್ಬೋದು. ಒಂದು ಬಿಂದುವಿನಲ್ಲಿ ಒಂದು ಬಿಂದುವಿನಲ್ಲಿ ಛೇದಿಸುತ್ತದೆ. ಒಂದು ಬಿಂದುವಿನಲ್ಲಿ ಛೇದಿಸುತ್ತದೆ. ಯಾಕಂದರೆ a1 by a2 is not equal to b1 by b2. ಸಮಾಂತರ ರೇಖೆಗಳು ಬಂದರೆ a1 by a2 is equal to b1 by b2 is not equal to c1 by c2. ಐಕ್ಯಗೊಳ್ಳುವ ರೇಖೆಗಳು ಬಂದರೆ a1 by a2 is equal to b1 by b2 is equal to c1 by c2. ಅಲ್ಲಿ ಐಕ್ಯಗೊಳ್ಳುವಲ್ಲಿ ಎಲ್ಲಾನು ಈಕ್ವಲ್ ಆಗಿರ್ತವೆ, ಮತ್ತು ಒಂದು ಬಿಂದುವಿನಲ್ಲಿ ಛೇದಿಸುವಲ್ಲಿ ಯಾವುದೂ ಈಕ್ವಲ್ ಆಗಿರೋದಿಲ್ಲ. ನಮಗಿಲ್ಲಿ ಯಾವುದೂ ಈಕ್ವಲ್ ಬಂದಿಲ್ಲ, ಅದಕ್ಕಾಗಿ ಇದೇನು ಒಂದು ಬಿಂದುವಿನಲ್ಲಿ ಛೇದಿಸುತ್ತವೆ ಅಂತ ಬರಿತೀವಿ. ಸಮಾಂತರ ರೇಖೆಗಳು ಬಂದರೆ ಏನಂತ ಬರಿತೀವಿ ನಾವು? A1 by a2 is not equal to b1 by b2 is not equal to, sorry, a1 by a2 is equal to b1 by b2 is not equal to c1 by c2 ಅಂತ ನಾವು ಹೇಳ್ತೀವಿ. ಒಂದನೇ ಪ್ರಶ್ನೆ ಏನು ಬಂತು ನಮಗೆ? ಒಂದು ಬಿಂದುವಿನಲ್ಲಿ ಛೇದಿಸುತ್ತವೆ ಅಂತ ಹೇಳಿ ಆನ್ಸರ್ ನಮಗೆ ಬಂತು. ಈಗ ಎರಡನೇ ಪ್ರಶ್ನೆನ ನೋಡೋಣ. ಎರಡನೇ ಪ್ರಶ್ನೆ ಏನು ಕೊಟ್ಟಿದ್ದಾರೆ ಅವರು? 9x plus 3y plus 12 is equal to 0, 18x plus 6y plus 24 is equal to 0 ಅಂತ ಕೊಟ್ಟಿದ್ದಾರೆ. ಈಗ ನೋಡಿ, a1 ಅಂದರೆ ಏನು ಇದರಲ್ಲಿ? 9, b1 ಅಂದರೆ ಏನು? 3, c1 ಅಂದರೆ ಏನು? 12. ಅದೇ ರೀತಿಯಾಗಿ a2 ಅಂದರೆ ಎಷ್ಟು? 18, b2 ಅಂದರೆ ಎಷ್ಟು? 6, c2 ಅಂದರೆ ಎಷ್ಟು? 24. ಈ ಫಾರ್ಮುಲಾ ಹಾಕೋಣ. A1 by a2 is equal to b1 by b2 is equal to c1 by c2 ಅಂತ ನಾನು ಬರಿತೀನಿ. a1 ಅಂದರೆ 9, a2 ಅಂದರೆ 18 is equal to b1 ಅಂದರೆ 3, b2 ಅಂದರೆ 6, c1 ಅಂದರೆ 12, c2 ಅಂದರೆ 24. 9 ಒಂದಲೇ 9 ಎರಡಲೇ 18, 3 ಒಂದಲೇ 3 ಎರಡಲೇ 6, 12 ಒಂದಲೇ 12 ಎರಡಲೇ 24. ಏನು ಆನ್ಸರ್ ಬಂದು ನಮಗಿಲ್ಲಿ? ಎಲ್ಲ 1 by 2, 1 by 2, 1 by 2 ಎಲ್ಲ ಈಕ್ವಲ್ ಅಂದರೆ ಫಾರ್ಮುಲಾ ಏನು ಬರುತ್ತೆ ನಮಗೆ? A1 by a2 is equal to b1 by b2 is equal to c1 by c2. ಅಂದರೆ ಎಲ್ಲ ಈಕ್ವಲ್ ಅಂದರೆ ನಾ ಏನಂತ ಹೇಳಿದ್ನಿ ನಿಮಗೆ? ಐಕ್ಯಗೊಳ್ಳುತ್ತವೆ ಅಂತ ಹೇಳು, ಐಕ್ಯಗೊಳ್ಳುತ್ತವೆ. ಏನು ಇಲ್ಲಿ ನೋಡಿ, ಈಕ್ವೇಶನ್ ಕೊಟ್ಟಿದ್ದಾರೆ. a1 ಅಂದರೆ ಏನು? 9, b1 ಅಂದರೆ ಏನು? 3, c1 ಅಂದರೆ 12, a2 ಅಂದರೆ 18, b2 ಅಂದರೆ 6, c2 ಅಂದರೆ ಎಷ್ಟು? 24. ಆಮೇಲೆ ಫಾರ್ಮುಲಾ ಹಾಕಿ ನಮಗೆ ಕ್ಯಾನ್ಸಲೇಷನ್ ಮಾಡಿದಾಗ ಎಷ್ಟು? 1 by 2, 1 by 2, 1 by 2 ಅನ್ನ ಎಲ್ಲಾನು a1 by a2 is equal to b1 by b2 is equal to c1 by c2 ಬಂತು ಅಂದರೆ ನಾವೇನಂತ ಹೇಳ್ಬೋದು? ಐಕ್ಯಗೊಳ್ಳುತ್ತವೆ ಅಂತ ನಾವು ಹೇಳ್ಬೋದು. ಈಗ ಮೂರನೇ ಪ್ರಶ್ನೆನ ನಾವು ನೋಡೋಣ.
ಮೂರನೇ ಪ್ರಶ್ನೆ ಏನು ಕೊಟ್ಟಿದ್ದಾರೆ ಅಂದರೆ 6x minus 3y plus 10 is equal to 0, 2x minus y plus 9 is equal to 0 ಅಂತ ಹೇಳಿ ಅವರು ನಮಗೆ ಕೊಟ್ಟಿದ್ದಾರೆ. ಈಗ ಇಲ್ಲಿ ನೋಡಿ, a1 ಅಂದರೆ ಏನು? 6, b1 ಅಂದರೆ ಏನು? -3, ಚಿಹ್ನೆ ಸಮೇತ ಹೇಳಬೇಕು ಮೈನಸ್ ಇದ್ದರೆ. c1 ಅಂದರೆ ಏನು? 10. ಆಮೇಲೆ a2 ಅಂದರೆ ಎಷ್ಟು? 2, b2 ಅಂದರೆ ಎಷ್ಟು? -1. ವೈನ ಸಹಗುಣಕ ಎಷ್ಟು ಇಲ್ಲಿ? 1. ಇಲ್ಲಿ ಮೈನಸ್ ಚಿಹ್ನೆ ಇರೋದಕ್ಕೆ -1. c2 ಅಂದರೆ ಎಷ್ಟು? 9. ಈಗ ಫಾರ್ಮುಲಾ ಹಾಕಿ a1 by a2 is equal to b1 by b2 is equal to c1 by c2. a1 ಅಂದರೆ ಎಷ್ಟಿದೆ? 6 ಇದೆ. a2 ಅಂದರೆ ಎಷ್ಟಿದೆ? 2 ಇದೆ. a1 ಅಂದರೆ ಎಷ್ಟಿದೆ? 6 ಇದೆ. a2 ಅಂದರೆ ಎಷ್ಟಿದೆ? 2 ಇದೆ. b1 ಅಂದರೆ ಎಷ್ಟಿದೆ? -3 ಇದೆ. b2 ಅಂದರೆ ಎಷ್ಟಿದೆ? -1 ಇದೆ. c1 ಅಂದರೆ 10 ಇದೆ. c2 ಅಂದರೆ ಎಷ್ಟಿದೆ? 9 ಇದೆ. ಇಲ್ಲಿ ನೋಡಿ, 2 ಒಂದ್ಲೆ 2 ಮೂರ್ಲೆ, ಮೈನಸ್ ಮೈನಸ್ ಕ್ಯಾನ್ಸಲ್ ಆಗುತ್ತೆ. 3 ಡಿವೈಡೆಡ್ ಬೈ 1 ಉಳಿಯುತ್ತೆ. 10 ಡಿವೈಡೆಡ್ ಬೈ 9 ಡಿವೈಡ್ ಮಾಡೋಕ್ಕಾಗಲ್ಲ, ಏನಾಯಿತು? 3 divided by 1 is equal to 3 divided by 1 is not equal to 10 divided by 9. ಇದು ಏನು ನಮಗೆ ಫಾರ್ಮುಲಾ ಬರುತ್ತೆ ಇಲ್ಲಿ? ಇದೇನು ಫಾರ್ಮುಲಾ ಬರುತ್ತೆ ಅಂತಂದರೆ a1 by a2 is equal to b1 by b2 is not equal to c1 by c2. ಈ ಫಾರ್ಮುಲಾ ಬಂದರೆ ಏನು? ಸಮಾಂತರಗೊಳ್ಳುತ್ತವೆ ಅಂತ ನಾವು ಹೇಳ್ಬೋದು. ಇಲ್ಲಿ ನೋಡಿ, 2 ಅಂದರೆ 2 ಮೂರಲೆ 3 ಉಳಿತು. ಇದು ಏನು? ಇಲ್ಲಿ ಮೈನಸ್ ಮೈನಸ್ ಇತ್ತು, ಇವೆರಡು ಏನು ಮೈನಸ್ ಮೈನಸ್ ಚಿಹ್ನೆ ಕ್ಯಾನ್ಸಲ್ ಆಯ್ತು. ಏನು 3 ಡಿವೈಡೆಡ್ ಬೈ 1 ಬಂತು. ಇದು 10 ಡಿವೈಡೆಡ್ ಬೈ 9 ಇದೆ, ಅದನ್ನ ಕ್ಯಾನ್ಸಲೇಷನ್ ಮಾಡೋಕೆ ಬರಂಗಿಲ್ಲ. ಅದಕ್ಕೆ ಇವೆರಡು ಏನು a1 by a2 is equal to b1 by b2 ಆಯ್ತು. ಇದು equal is not equal to c1 by c2 ಆಯ್ತು. ಅದಕ್ಕೆ ಏನು ಸಮಾಂತರಗೊಳ್ಳುತ್ತವೆ ಅಂತ ನಾವು ಹೇಳ್ಬೋದು. ಈಗ ನೋಡಿ, ನಾ ಏನು ಹೇಳಿದ್ದೆ? ಸಮಾಂತರ ರೇಖೆಗಳಿಗೆ ಏನು ಹೇಳಿದ್ದೆ ನಾನು? ಸಮಾಂತರ ರೇಖೆಗಳಿಗೆ a1 by a2 is equal to b1 by b2 is not equal to c1 by c2. ಛೇದಿಸುತ್ತವೆ. ಛೇದಿಸುವ ರೇಖೆಗಳಿಗೆ ಏನು? a1 by a2 is not equal to b1 by b2. ಇಲ್ಲಿ ಯಾವುದೂ ಈಕ್ವಲ್ ಇರೋದಿಲ್ಲ. ಐಕ್ಯಗೊಳ್ಳುವ ರೇಖೆಗಳೇನು? a1 by a2 is not sorry a1 by a2 is equal to b1 by b2 is equal to c1 by c2 ಅಂತ ನಾವು ಹೇಳ್ತೀವಿ.